ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾಪು ಹೊಸಮಾರಿಗುಡಿಯ ಪಾಕಶಾಲೆಯಲ್ಲಿದ್ದೇನೆ. ಮಾರ್ಚ್ ಐದರವರೆಗೆ ಬ್ರಹ್ಮ ಕಲಶೋತ್ಸವದ ಸಂಭ್ರಮ. ಸೊ ಇದಕ್ಕೆ ಈ ಊಟದ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇರುವವರು ಮಂಜುನಾಥ್ ಹೆಬ್ಬಾರರು. ನಮ್ಮ ಉಡುಪಿಯಲ್ಲಿ, ಉಡುಪಿ ಮಾತ್ರವಲ್ಲ, ರಾಜ್ಯದ ಅನೇಕ ಕಡೆ ದೊಡ್ಡ ದೊಡ್ಡ ಸಾವಿರಾರು ಜನರ ಒಂದು ಊಟದ ಉಸ್ತುವಾರಿಯನ್ನ ವಹಿಸಿಕೊಂಡು ಯಶಸ್ವಿಯಾಗಿ ಮುಗಿಸಿದವರು ಅವರೇ. ಈ ಸಲ ನಮ್ಮ ಕಾಪು ಹೊಸಮಾರಿಗುಡಿಯ ಬ್ರಹ್ಮ ಕಲಶೋತ್ಸವದ ಊಟದ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದಾರೆ. ನಮಸ್ಕಾರ ಸರ್.
ಅಮ್ಮನ ಒಂದು ನಮಗೆ ಒಂದು ಅನುಗ್ರಹ ಅಂದರೆ ಇಲ್ಲಿ ಈ ಸಲದ ಒಂದು ಅರೇಂಜ್ಮೆಂಟ್ ನನಗೆ ಸಿಕ್ಕಿತು. ಇದನ್ನು ಒಳ್ಳೆ ರೀತಿಯಲ್ಲಿ ಮಾಡಬೇಕೇಳಿ ನಾವು ಸಂಕಲ್ಪ ತೊಟ್ಟಿದ್ದೇವೆ. ಮೊನ್ನೆ ಫೆಬ್ರವರಿ ಐದರಿಂದ ಪ್ರಾರಂಭ ಆಗಿದೆ. ಐದಕ್ಕೆ ನವದುರ್ಗಾ ಲೇಖನ ಯಜ್ಞ ಇತ್ತು. ಆದ ಆ ನಂತರ ಒಂಬತ್ತನೇ ತಾರೀಕಿಗೆ ಗದ್ದುಗೆ ಮೆರವಣಿಗೆ ಇತ್ತು. ಆನಂತರ ಎರಡು ದಿನ ಹೊರೆ ಕಾಣಿಕೆಯ ಮೆರವಣಿಗೆ, ಆನಂತರ ಇಪ್ಪತ್ತ ಮೂರರಿಂದ ಸತತವಾಗಿ ಊಟ ಉಪಚಾರಗಳೆಲ್ಲ ನಡೀತಾ ಇದೆ. ಸಾಧಾರಣ ದಿನಕ್ಕೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ. ಸಾಧ್ಯ ಆದಷ್ಟು ಒಳ್ಳೆ ಕ್ವಾಲಿಟಿ ಶುಚಿ ರುಚಿಯಾದ ಅಡಿಗೆಯನ್ನು ಕೊಡಬೇಕೇಳಿ ನಮ್ಮ ಸಂಕಲ್ಪ. ಸಾಧ್ಯ ಆದಷ್ಟು ಪ್ರಯತ್ನ ಮಾಡ್ತಿದ್ದೇವೆ.
ಓ, ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ.
ಇಪ್ಪತ್ತೈದು ಸಾವಿರ.
ಹಾ ಹಾ ಹಾ
ಬೆಳಿಗ್ಗೆ ತಿಂಡಿ ಬೇರೆ, ಸಂಜೆ ತಿಂಡಿ ಬೇರೆ, ಮಧ್ಯಾಹ್ನ ಊಟ, ರಾತ್ರಿಯ ಊಟ. ಮಧ್ಯಾಹ್ನಕ್ಕೆ ಊಟಕ್ಕೆ ಒಂದು ಎಲ್ಲ ಒಂದು ಹತ್ತು ಹದಿನೈದು ಐಟಮ್ ಇರ್ತದೆ. ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಚಿತ್ರಾನ್ನ, ಅನ್ನ, ಸಾರು, ಗಸಿ, ಮೆಣಸಿನಕಾಯಿ, ಮತ್ತು ಸ್ವೀಟು, ವಡೆ, ಪಾಯಸ, ಹಾಗೆ ಮಜ್ಜಿಗೆ. ಹೀಗೆ ನಮ್ಮ ಈ ಅಭಿವೃದ್ಧಿ ಸಮಿತಿಯ ಸಂಕಲ್ಪ ಏನಂದರೆ, ಭಕ್ತರು ಬೇಕಾದಷ್ಟು ಹೊರೆಕಾಣಿಕೆ ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೆ ಶುಚಿರುಚಿಯಾದ ಊಟ ಹೇಳಿ ನಮ್ಮ ಕಾಪು ಜೀರ್ಣೋದ್ಧಾರ ಸಮಿತಿಯ ವಾಸುದೇವ ಶೆಟ್ಟರ್ ಅವರ ಒಂದು ಸಂಕಲ್ಪ. ಹಾಗೆ ನಮಗೆ ಈ ಉಸ್ ಇದರ ಒಂದು ಉಸ್ತುವಾರಿಯನ್ನು ಉದಯ ಶೆಟ್ಟರು ಮುಂಬೈಯವರು ಅವರು ತಗೊಂಡಿದ್ದಾರೆ. ಈ ಅಡಿಗೆ ಶಾಲೆ ಮತ್ತು ಉಗ್ರಾಣದ ಉಸ್ತುವಾರಿ ಅವರಿಗೂ ಅಷ್ಟೇ, ಬಂದಂಥ ಭಕ್ತಾದಿಗಳಿಗೆ ಒಳ್ಳೆ ಊಟ ಕೊಡಬೇಕು, ಯಾವುದರಲ್ಲಿ ಕಮ್ಮಿ ಆಗಬಾರ್ದು. ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏನು ಐಟಮ್ ಕೊಟ್ಟಿದ್ದೇವೆ, ಹನ್ನೊಂದು ಗಂಟೆಗೆ ಹದಿನೈದು ಐಟಮ್ ಕೊಟ್ಟರೆ ರಾತ್ರಿ ಹತ್ತು ಗಂಟೆಗೆ ಸಮೇತ ಅದೇ ಹದಿನೈದು ಐಟಮ್ ಕೊಡಬೇಕು ಹೇಳಿ.
ಅದೇ ಹದಿನೈದು ಐಟಮ್ ಇರಬೇಕು.
ಹೌದು ಹೌದು ಹೌದು, ಏನೂ ಇಲ್ಲ.
ಯಾವುದೇ ಕಾರಣ ಕಮ್ಮಿ ಆಯ್ತು, ಎರಡು ಐಟಮ್ ಕಮ್ಮಿ ಆಯ್ತು ಅಂತ ಇಲ್ವೇ ಇಲ್ಲ.
ಹೌದು, ನಮ್ಮ ಅಡಿಗೆಯವರಿಗೆಲ್ಲ ಸ್ಪಷ್ಟವಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೀವು ಸಾಧ್ಯ ಆದಷ್ಟು ಬ್ಯಾಕಪ್ ಇಟ್ಕೊಳ್ಬೇಕು, ಯಾರಿಗೂ ಕಮ್ಮಿ ಆಗಬಾರ್ದು.
ಹಾ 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 ಹಾ
ಕಡೆಯ ವ್ಯಕ್ತಿವರೆಗೂ ಮೊದಲಿನ ಐಟಮ್ ಕಡೆಯ ವ್ಯಕ್ತಿವರೆಗೂ ಹೋಗಬೇಕು ಹೇಳಿ ಇವರ ಒಂದು ಸಂಕಲ್ಪ, ಇವರ ಒಂದು ದೃಢ ಒಂದು ಇದರಿಂದ ನಾವು ನಮಗೆ ಸಹ ಒಂದು ಪ್ರೇರಣೆ.
ಹಾ ಹಾ
ನಾವು ಸಹ ಒಳ್ಳೆ ರೀತಿಯಲ್ಲಿ ಸಾಧ್ಯ ಆದಷ್ಟು ಎಲ್ಲರನ್ನೂ ಸಂತೋಷ ಪಡಿಸಲಿಕ್ಕೆ ಆಗುವುದಿಲ್ಲ.
ಆಗೋದಿಲ್ಲ.
ಸಾವಿರದಲ್ಲಿ ಒಂದು ಜನದ್ದು ಇಫೆಕ್ಟ್ ಇದ್ದೇ ಇರ್ತದೆ, ಅದು ಸರಿಯಾಗಲಿಲ್ಲ, ಇದು ಸರಿಯಾಗಲಿಲ್ಲ.
ಹಾ ಹಾ
ಇಲ್ಲಿ ಇಲ್ಲಿ ಒಂದು ವ್ಯವಸ್ಥೆಗೆ ನಮಗೆ ಫಸ್ಟ್ ಕ್ಲಾಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹಾ
ದೊಡ್ಡ ಒಂದು ಅಡುಗೆ ಶಾಲೆ, ಅದಕ್ಕೆ ತಕ್ಕ ಒಂದು ಉಗ್ರಾಣ, ಏನು ಬೇಕು ಅದನ್ನೆಲ್ಲ ತಕ್ಕ ಸಮಯದಲ್ಲಿ. ಇಲ್ಲಿ ಉಗ್ರಾಣದಲ್ಲೊಬ್ಬರು ಸಂದೀಪ್ ಶೆಟ್ಟರಿದ್ದಾರೆ, ಅವರು ಸಹ ಅಷ್ಟೇ ನಮ್ಗೆ ಏನು ಬೇಕು ಅದನ್ನು ಇಮಿಡಿಯೇಟ್ ಎರಡು ಗಾಡಿ ಮಾಡಿ ಕಳಿಸ್ತಾ ಇದ್ದಾರೆ.
ಹಾ ಎಲ್ಲ.
ಊಟದ ವ್ಯವಸ್ಥೆ ಸಹ ಅಷ್ಟೇ, ಇಲ್ಲಿ ಕೆಳಗೆ ಬಫೆ ಸಿಸ್ಟಮ್, ನಮ್ಮ ಭಾಳ ನುರಿತ ಹರಿಯಪ್ಪ ಕೋಟ್ಯಾನ್ರು ಅವರು ಅದರ ಉಸ್ತುವಾರಿನೆಲ್ಲ ನೋಡ್ತಾ ಇದ್ದಾರೆ.
ಹಾ
ಹಾಗೆ ಮೇಲೆ ಒಳ್ಳೆ ಒಳ್ಳೆ ವ್ಯವಸ್ಥೆ ಅಂದರೆ ಅದು ಹೇಳಲಿಕ್ಕಿಲ್ಲ ನಿಮಗೆ. ಚಂದ ಟೇಬಲ್ ಸಿಸ್ಟಮಲ್ಲಿ ಒಂದೂವರೆ ಎರಡು ಸಾವಿರ ಜನದ ಮೇಲೆ ಟೇಬಲ್ ಸಿಸ್ಟಮ್ ಒಂದು ಎಟ್ ಎ ಟೈಮ್.
ಹಾ
ನಾವು ಬಡಿಸೋ ಟೀಮ್ ಸಮೇತ ನಮ್ಮದೇ.
ಹಾ
ನಾವು ದಿನಕ್ಕೊಂದು ನೂರ ಇಪ್ಪತ್ತರಿಂದ ನೂರ ಐವತ್ತು ಜನ ಪೇಯ್ಡ್ ಬಳಸುವವರು, ವಾಲಂಟಿಯರ್ಸ್ ಬೇರೆ, ಪೇಯ್ಡ್ ಬಳಸುವವರು. ಯಾಕಂದರೆ ಟೇಬಲ್ ಬಳಸಲಿಕ್ಕೆ ಪೇಯ್ಡ್ ಬಳಸುವವರು ಬೇಕು, ಒಳ್ಳೆ ರೀತಿಯಲ್ಲಿ ಬಡಿಸಬೇಕು ಅನ್ನುವಂಥ ಅವರದ್ದೊಂದು ಸಂಕಲ್ಪ. ಅದೇ ರೀತಿ ನಾವು ಬ್ಯಾಚ್ ಬ್ಯಾಚ್ ಮಾಡಿ ಯಾರಿಗೂ ಕಾಯಲಿಕ್ಕಿಲ್ಲ, ಎಲ್ಲರಿಗೂ ನಿಮಗೆ ವಿ ಐ ಪಿ ಊಟವೇ. ಎಲ್ಲರಿಗೂ ಕುಡಿಲಿಕ್ಕೆ ಬಿಸ್ಲಿ ಬಿಸ್ಲೆರಿ ವಾಟ್ರು, ಪೇಪರ್ ರೋಲು, ಕೊಡಿ ಬಾಳೆ ಎಲೆ ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದಾರೆ. ಇಪ್ಪತ್ತೈದರಿಂದ ಬ್ರಹ್ಮಕಲಶ ಪ್ರಾರಂಭ ಆಗಿದೆ. ಕಡೆಯ ತನಕ ಸಹ ನಮಗೆ ನಾವು ಸಹ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು. ಆ ತಾಯಿ ನಮಗೆ ಒಂದು ರಕ್ಷಣೆಯೂ ಕೊಡಬೇಕು, ನಮಗೆ ಫುಲ್ಲು ಒಂದು ಶಕ್ತಿಯು ಕೊಡಬೇಕು ಹೇಳಿ ನಾನು ತಾಯಿ ಹತ್ರ ಬೇಡಿಕೊಳ್ತೇನೆ.
ಸರ್, ದಿನಕ್ಕೆ ಒಂದು ಇಪ್ಪತ್ತೈದು ಸಾವಿರ ಅಂದ್ರೆ ಯಾವ ದಿನ ಜಾಸ್ತಿ ಅಂದ್ರೆ ಯಾವ ದಿನ ಇದೆ?
ಜಾಸ್ತಿ ಅಂದರೆ ಮಾರ್ಚ್ ಎರಡು ಮತ್ತು ಮಾರ್ಚ್ ಐದಕ್ಕೆ.
ಹಾ, ಎಷ್ಟು ಜನರದ್ದು?
ಮಾರ್ಚ್ ಮಾರ್ಚ್ ಎರಡಕ್ಕೆ ಪ್ರತಿಷ್ಠಾ ಮಹೋತ್ಸವ, ಮಾರ್ಚ್ ಐದಕ್ಕೆ ಬ್ರಹ್ಮಕಲಶೋತ್ಸವ. ನಾವು ಪ್ರಾರಂಭ ಮಾಡೋದೊಂದು ಮೂವತ್ತು ನಲವತ್ತು ಸಾವಿರದಿಂದ ಪ್ರಾರಂಭ ಮಾಡೋದು. ಎಷ್ಟು ಜನ ಬಂದರೂ ನಾವು, ನಾನು ಹೇಳಿದ್ದೇನೆ ಅಭಿವೃದ್ಧಿ ಸಮಿತಿಯವರಿಗೆ ಹೇಳಿದ್ದೇನೆ, ಎಷ್ಟು ಜನ ಬಂದರೂ ನಾವು ವಾಪಸ್ ಹೋಗೋ ಪ್ರಶ್ನೆ ಇಲ್ಲ. ಎಷ್ಟು ಜನ ಬಂದರೂ ನಾವು ಮಾಡಿ ಹಾಕುವ ಕೆಲಸ ನಮ್ಮದು ಅಂತೇಳಿ. ಅದಕ್ಕೆ ಸರಿಯಾಗಿ ವಾಲಂಟಿಯರ್ಸ್ ಬಹಳ ಹುರುಪಿನಿಂದ ಕೆಲಸ ಮಾಡ್ತಿದ್ದಾರೆ. ನಮ್ಮ ಶಕ್ತಿ ಮೀರಿ ನಾವು ಕೆಲಸ ಮಾಡ್ತೇವೆ. ಒಂದು ಸಣ್ಣ ಪುಟ್ಟ ಇವತ್ತು ಒಂಚೂರು ಉಪ್ಪು ಕಮ್ಮಿ ಆಯಿತು, ಖಾರ ಕಮ್ಮಿ ಆಯಿತು ಅಂತದ್ದೆಲ್ಲ ಬರ್ಬೋದು. ಒಂದು ಸಾವಿರಕ್ಕೆ ಒಂದು ಜನ ಎರಡು ಜನ ಹೇಳ್ಬೋದು. ಆದರೆ ನಮ್ಮ ಏನು ನಾವು ಒಳ್ಳೇದಾಗಲಿಕ್ಕೆ ಪ್ರಯತ್ನ ಮಾಡೋದು. ನಮಗೆ ದೇವರ ಶಕ್ತಿ ಕೊಟ್ಟರೆ ಸಾಕು.
ನಿಜಕ್ಕೂ ಕೂಡ ಸರ್, ಇದು ಒಂದು ಆ ಒಂದು ಇಷ್ಟು ಜನ ಬಾಣಸಿಗರನ್ನ ಒಟ್ಟು ಮಾಡುವಂಥದ್ದು, ಅವರಿಂದಾಗಿ ಎಲ್ಲ ಸೊ ಈ ಸಮಿತಿ ಏನು ಬಯಸುತ್ತೋ, ಜನ ಏನು ಬಯಸ್ತಾರೋ ಅದನ್ನೆಲ್ಲ ಕೊಡುವಂಥದ್ದು ನಿಜಕ್ಕೂ ಸಣ್ಣ ಕೆಲಸ ಅಲ್ಲ ಸರ್. ಇನ್ನೊಂದು ವಿಡಿಯೋ ಮಾತ್ರ ಒಂದು ಮಾಡಬೇಕು, ಯಾಕಂತ ಹೇಳಿದ್ರೆ ಇಲ್ಲಿ ಉಡುಪಿಯ ಪ್ರತಿಷ್ಠಿತ ಬಾಣಸಿಗರಿದ್ದಾರೆ.
ಹೌದು.
ಸೊ ನೀವು ಅವರನ್ನು ಒಂದು ಪರಿಚಯಿಸಬೇಕು. ಆದ್ರೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.